Hi friends, welcome back to Neha's cooking blogs. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗಣೇಶ ಹಬ್ಬದ ಸ್ಪೆಷಲ್ ಕಡುಬು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋನ ಗಣೇಶ ಹಬ್ಬದ ದಿನ ಮಾಡಿರೋದು, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಈಸಿಯಾಗಿ ಕಡುಬು ಮಾಡೋದು ಅಂತ ಅಂದ್ಬಿಟ್ಟು. ನೋಡಿ, ಕಡುಬು ಮಾಡೋದಕ್ಕೆ ಅದರೊಳಗಡೆ ಸ್ಟಫ್ ಮಾಡೋದಕ್ಕೆ ಪೌಡ್ರ್ ಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆ ಬೀಜನ ತಗೊಂಡು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಪೌಡ್ರ್ ಮಾಡ್ತಿರೋದ್ರಿಂದ ನಾನು ತೋರಿಸ್ತಾ ಇರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಒಂದು ಕೆ ಜಿ ಪೌಡ್ರಿಗೇನೆ. ನೀವು ಇನ್ನೂ ಕಡಿಮೆ ಮಾಡ್ಕೊಳೋದಾದರೆ ಕಮ್ಮಿ ಮಾಡ್ಕೊಳ್ಳಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ಕಮ್ಮಿ ತಗೊಳ್ಳಿ. ಅಥವಾ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ತಗೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಪಪ್ಪು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ. ಹಾಗೆ ಒಂದು ಇನ್ನೂರು ಗ್ರಾಮ್ ಅಷ್ಟು ಎಳ್ಳು ತಗೊಂಡಿದ್ದೀನಿ. ಎಳ್ಳು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಮೇಲೆ ಅದನ್ನ ಸೈಡ್ಗೆ ಇಟ್ಕೊಳ್ಳಿ. ಹಾಗೆ ಗಸಗಸೆ, ಇಲ್ಲಿ ಗಸಗಸೆ ನೂರು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿನೂ ತಗೊಳ್ಳಿ. ನಾನಿಲ್ಲಿ ನೂರು ಗ್ರಾಮ್ ಹಾಕ್ಕೊತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಎಲ್ಲ ಈ ಥರ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಳೋದಕ್ಕೆ ಮೊದಲಿಗೆ ನಾನು ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಕಡಲೆ ಬೀಜ ಹಾಕಿದ್ರೆ ಕಡಲೆ ಬೀಜ ಎಲ್ಲ ಎಣ್ಣೆ ಬಿಟ್ಕೊಳುತ್ತೆ. ಆದ್ರಿಂದ ಫಸ್ಟು ಕಡಲೆಪಪ್ಪು ಹಾಕ್ಕೊಂಡು ಆಮೇಲೆ ಕಡಲೆ ಬೀಜ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲದನ್ನು ಪುಡಿ ಮಾಡ್ಕೊಳ್ಳಿ ನೀವು. ಈಗ ಎಳ್ಳು ಪುಡಿ ಮಾಡ್ಕೋಬೇಕು. ಎಳ್ಳು ಪುಡಿ ಮಾಡೋದಕ್ಕೂ ಅಷ್ಟೇ ಮೊದಲು ನಾನು ಇಲ್ಲಿ ಸ್ವಲ್ಪ ಪೌಡ್ರನ್ನ ಹಾಕ್ಕೊಂಡು ಆಮೇಲೆ ಎಳ್ಳು ಹಾಕ್ಕೊತಾ ಇದ್ದೀನಿ. ಎಳ್ಳು ಅಷ್ಟೇ ಎಣ್ಣೆ ಬಿಟ್ಕೊಳುತ್ತೆ, ಆದ್ರಿಂದ ನೋಡಿ ಅರ್ಧ ಹಾಕ್ಕೊತಿದ್ದೀನಿ, ಇನ್ನು ಅರ್ಧ ಹಾಗೆ ಎತ್ತಿಟ್ಕೊತಾ ಇದ್ದೀನಿ ನಾನಿಲ್ಲಿ. ಇದನ್ನ ಆಮೇಲೆ ಹಾಕ್ಕೋಬೇಕು, ತೋರಿಸ್ತೀನಿ. ಈಗ ಅದೇ ರೀತಿ ಗಸಗಸೆ ಪುಡಿ ಮಾಡ್ಕೊಬೇಕು. ಅದಕ್ಕೂ ಅಷ್ಟೇ ಸ್ವಲ್ಪ ಪೌಡ್ರ್ ಹಾಕ್ಕೊಂಡು ಹಾಗೆ ಗಸಗಸೆನ ಹಾಕ್ಕೊತಾ ಇದ್ದೀನಿ. ಅರ್ಧ ಹಾಕ್ಕೊಂಡು ಅರ್ಧ ಹಾಗೆ ಎತ್ತಿಟ್ಕೊತಾ ಇದ್ದೀನಿ ಗಸಗಸೆನೂ ಅಷ್ಟೇ. ಅದೇ ರೀತಿ ಈಗ ಬೆಲ್ಲ, ಬೆಲ್ಲ ನಾನು ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಂದರೆ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೀನಿ. ಒಂದು ಕೆ ಜಿ ಪೌಡ್ರಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಸಾಕಾಗುತ್ತೆ. ನೀವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಆಗಲೇ ಎತ್ತಿಟ್ಕೊಂಡಿದ್ನಲ್ಲ ಎಳ್ಳು ಮತ್ತು ಗಸಗಸೆ, ಅದನ್ನು ಹೀಗೆ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಳೋದ್ರಿಂದ ತಿನ್ಬೇಕಾದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ನೋಡಿ, ನೀವು ಆಗ ತಕ್ಷಣಕ್ಕೆ ಕಡುಬು ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಹಸಿ ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ನೀವು ಎಲ್ಲ ಪೌಡ್ರಿಗೂ ಮಿಕ್ಸ್ ಮಾಡಿದ್ರೆ ಅದು ಕೆಟ್ಟೋಗ್ಬಿಡುತ್ತೆ.
ಹಾಗೆ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನ. ನೋಡಿ, ಪೌಡ್ರು ರೆಡಿಯಾಗಿದೆ. ಈಗ ಮುದ್ದೆ ತೊಳ್ಸ್ಕೋಬೇಕು. ಮುದ್ದೆ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಅಲ್ವಾ? ಈಗ ಇದು ಉಕ್ಕು ಬರಬೇಕು ಅಂತ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತಿದ್ದಾರೆ. ಹಾಗೆ ಚೆನ್ನಾಗಿ ಕುದಿ ಬಂದ್ಮೇಲೆ ಒಂದ್ ಕಪ್ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂತ ಇದ್ದಾರೆ. ಹಾಗೆ ಅಕ್ಕಿ ಹಿಟ್ಟನ್ನ ಸೇರ್ಸ್ಕೊಂತ ಇದ್ದಾರೆ. ಗೋಧಿ ಹಿಟ್ಟು ಯಾಕೆ ಹಾಕೊಂಡಿರೋದು ಅಂತಂದ್ರೆ ಅದು ಬಿರುಕು ಬಿಡ್ದಿರ ಇರ್ಲಿ ಅಂತ ಅಷ್ಟೇ, ಚೆನ್ನಾಗಿ ಬರುತ್ತೆ ಕಡುಬು. ಹಾಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಸೇರ್ಸ್ಕೊಂಡಿದ್ದಾರೆ. ತುಪ್ಪ ಹಾಕೋದ್ರಿಂದ ಗಂಟು ಕಟ್ಟೋದಿಲ್ಲ ಅದು ಒಳಗಡೆ ಮುದ್ದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿ, ಅದು ಮುದ್ದೆ ಹದ ಎಷ್ಟು ಬರ್ಬೇಕು ಅಂತ ಗೊತ್ತು ಅಲ್ವಾ ನಿಮ್ಗೂನು? ಮಾಮೂಲಿ ರಾಗಿ ಮುದ್ದೆಗಿಂತ ಸ್ವಲ್ಪ ಮೆತ್ತಗಿರ್ಬೇಕು ಅಷ್ಟೇ. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನನ್ಗಂತೂ ಮುದ್ದೆ ತೊಳ್ಸೋದಕ್ ಬರೋದಿಲ್ಲ, ನಮ್ಮ ಮನೇಲಿ ನಮ್ಮ ಅಮ್ಮನೇ ಮುದ್ದೆ ತೊಳ್ಸೋದು. ನಿಮ್ ಮನೆಯಲ್ಲಿ ಯಾರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ ಚಿಂಟುಗೆ ಮುದ್ದೆ ಅಂದ್ರೆ ತುಂಬಾ ಇಷ್ಟ. ಮುದ್ದೆ ಅಂದ್ರೆ ಸಾಕು, ಮೊದ್ಲು ಓಡೋಗಿ ಅವ್ನ್ ಮುದ್ದೆ ಪಾತ್ರೆ ಮುಂದೆ ಕುತ್ಕೊಂಡ್ಬಿಡ್ತಾನೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಒಂದ್ ಟೂ ಮಿನಿಟ್ಸ್ ಸ್ಟವ್ ಮೇಲೆ ಆ ಥರ ಬೇಯಿಸ್ಕೊಳ್ಳಿ. ಈಗ ಎಲ್ಲದನ್ನು ತೆಗೆದ್ಬಿಟ್ಟು ರೌಂಡ್ ರೌಂಡ್ ಆಗಿ ಮುದ್ದೆ ಮಾಡ್ಕೊಬೇಕು. ಇಲ್ಲಿ ಮೂರ್ ಮುದ್ದೆ ಮಾಡ್ಕೊಂತಿದ್ದಾರೆ ನೋಡಿ ಈ ತರ. ನೋಡಿ, ಮುದ್ದೆ ಕಟ್ಟಿದ್ದಾಯ್ತು. ಈಗ ಕಡುಬು ಮಾಡ್ಕೊಳಕ್ಕೆ ಬಿಸಿ ಮುದ್ದೆ ಬಿಸಿ ಇದ್ದಾಗ್ಲೇ ಮಾಡ್ಕೋಬೇಕು ನೀವು, ಆರೋದ್ಮೇಲೆ ಮಾಡೋದಕ್ಕಾಗಲ್ಲ. ನೋಡಿ, ಈ ತರ ಚೆನ್ನಾಗಿ ರೌಂಡ್ ಮಾಡ್ಕೊಂಡು ನೀವು ಹಸಿಯಾದ್ರೂ ಹೊಸ್ಕೊಬೋದು, ಕೈಯಲ್ಲೇ ಮಾಡ್ಕೋಬೋದು ಕಡುಬನ್ನ. ಈ ತರ ಪ್ರೆಸ್ ಮಾಡೋದು ಇಲ್ಲ ಅಂತಂದ್ರೆ ನೀವು ಕೈಯಲ್ಲಿ ಸಹ ಮಾಡ್ಕೊಬೋದು. ನೋಡಿ, ಇದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಂತಿದ್ದಾರೆ, ಅದಕ್ಕೆ ಅಂಟ್ಕೊಂಡೇ ಇರ್ಲಿ ಅಂತ ಅಂದ್ಬಿಟ್ಟು. ನೋಡಿ, ಈಗ ಇದ್ರೊಳಗಡೆ ಆ ಪುಡಿನ ಸ್ಟಫ್ ಮಾಡೋದು ಅಷ್ಟೇ. ನೋಡಿ, ಇಷ್ಟೇ ಸಿಂಪಲ್ ಕಡುಬು ಮಾಡೋದು. ಈ ರೆಸಿಪಿ ಎಲ್ಲಾನು ನಮ್ಮ ಅಮ್ಮಂದೇ. ನಾನು ಜಸ್ಟ್ ವಿಡಿಯೋ ರೆಕಾರ್ಡ್ ಮಾಡಿ ಮಾತಾಡಿರೋಳು ಅಷ್ಟೇ ನಾನು. ಪಾಪ ಎಲ್ಲ ಮಾಡಿರೋದು ಅವರೇನೆ. ಈ ಕ್ರೆಡಿಟ್ಸ್ ಎಲ್ಲಾನು ಅವ್ರಿಗೆ ಸಿಗ್ಬೇಕು. ನೋಡಿ, ಈ ರೀತಿ ನೀವು ಒಂದ್ಸಲ ನಿಮ್ಮ ಮನೇಲಿ ಕಡುಬು ಟ್ರೈ ಮಾಡಿ ನೋಡಿ, ಹಾಗೂ ಹೇಗ್ ಬಂದಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಮನೇಲಿ ನೀವು ಯಾವ ರೀತಿ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Next ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.